ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಸಂಬೃಂಹಿತಾನ್ ಸಸ್ಯಾಸಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥಮಾಲಿಕಾ ಗದ್ಯ ರೂಪವಾಗಿದೆ. ನೂರ ಎಂಬತ್ತು ಸಹ ಒಂದು ದಿವ್ಯ ಗ್ರಂಥ ಅಂತ ನಾವು ತಿಳಿಯಬಹುದು. ಪ್ರತಿಯೊಂದು ಗ್ರಂಥದಲ್ಲಿರ್ತಕ್ಕಂಥ ಅಧಿಕರಣ, ಭಾಗ, ವಿಶೇಷಗಳನ್ನು ಒಂದೊಂದು ಗದ್ಯಗೆಂದೇ ತಿಳಿಯಬಹುದಾಗಿದೆ. ನಾವು ಪ್ರಸ್ತುತ ಎಂಬತ್ತೊಂದನೇ ಗದ್ಯ ಚಿಂತಿಸುತ್ತಿದ್ದೆವು. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಒಂದು ಸಮುದ್ರದಂತೆ ಇರುವ ಎಲ್ಲ ಪುರಾಣದ ಬಿಂದುಗಳನ್ನು ಸೇರಿಸಿ ಒಟ್ಟಾರೆ ತಿಳಿಸಿದ ಮಹತ್ವದ ವಿಷಯ ಪುರುಷೋತ್ತಮತ್ವ. ನಾವು ಸಮುದ್ರ ಅಂತ ಏಕವಚನದ ಶಬ್ದ ಹೇಳುತ್ತೇವೆ, ಅಲ್ಲಿ ಅನಂತ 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 ಕಣಗಳಿರುತ್ತೆ. ಹಾಗೆ ಅನಂತ ಅನಂತ ಶಬ್ದಗಳಿಂದ ವಾಚ್ಯನಾದವ ಪುರುಷೋತ್ತಮ ಎಂಬುದು ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಮಂತ್ರರೂಪಕವಾಗಿದೆ. ಪ್ರಸ್ತುತ ಬ್ರಹ್ಮಪುರಾಣದಲ್ಲಿ ಮುಂದಿನ ವಾಕ್ಯವನ್ನು ನೋಡುತ್ತಿದ್ದೆವು. ಊರ್ಧ್ವಂ ಸಾರಾನ್ನಮುದ್ದಿಷ್ಟಂ ತದೇವ ಪಿತೃಭಕ್ಷಣಂ. ಊರ್ಧ್ವಂ ಸಾರಾನ್ನಂ ಉದ್ದಿಷ್ಟಂ ತದೇವ ಪಿತೃಭಕ್ಷಣಂ ಎಂಬುದು ಭಾಗವತದ ಮೂರನೇ ಸ್ಕಂದದ ಇಪ್ಪತ್ತೊಂದನೇ ಅಧ್ಯಾಯದ ನಲವತ್ತೆರಡನೇ ಶ್ಲೋಕಕ್ಕಾಗಿ ವೇದವ್ಯಾಸರ ಭಾಗವತಕ್ಕೆ ವೇದವ್ಯಾಸ ರಚಿಸಿದ ಬ್ರಹ್ಮಪುರಾಣವನ್ನೇ ಶ್ರೀಮದಾನಂದ ತೀರ್ಥರು ಉದಾಹರಿಸಿದ್ದಾರೆ. ಮೂರನೇ ಸ್ಕಂದ ನಾವು ತಿಳಿದಂತೆ ಭಗವಂತ ಬ್ರಹ್ಮದೇವರ ಮೂಲಕ ಮಾಡಿಸಿದ ಸೃಷ್ಟಿ ಪ್ರಕಾರಗಳು ನಮಗೆ ತಿಳಿಯುತ್ತದೆ. ಸೃಷ್ಟಿಯಲ್ಲಿ ಸೂಕ್ಷ್ಮ ದೃಷ್ಟಿ, ಸ್ಥೂಲ ದೃಷ್ಟಿ ಮತ್ತು ಪ್ರಕೃತವಾದ ಷಡ್ವಿಧ ಸೃಷ್ಟಿ. ಈ ಸೃಷ್ಟಿಯನ್ನು ತಿಳಿಸುವಾಗ ಮೂರನೇ ಸ್ಕಂದದಲ್ಲಿ ಬ್ರಹ್ಮಾಂಡದ ಸೃಷ್ಟಿಯನ್ನು ಸಹ ತಿಳಿಸಿದ್ದಾರೆ ಶ್ರೀ ವೇದವ್ಯಾಸ ದೇವರು. ಈ ಬ್ರಹ್ಮಾಂಡದ ಸೃಷ್ಟಿಯನ್ನು ಹೇಳುವಾಗ ಅನೇಕ ವಿಷಯಗಳನ್ನು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಎಲ್ಲ ಜೀವರನ್ನು ಯಾವ ರೀತಿಯಲ್ಲಿ ಹುಟ್ಟಿಸುತ್ತಾರೆ, ಬೆಳೆಸುತ್ತಾರೆ, ಸಂಹರಿಸುತ್ತಾರೆ, ಶರೀರವನ್ನು ಹೇಗೆ ಉತ್ಪತ್ತಿಯಾಗತ್ತೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಇದೆಲ್ಲವೂ ಸಹ ಬ್ರಹ್ಮದೇವರ ಮೂಲಕ ಹೇಗೆ ನಡೆದಿತು, ಬ್ರಹ್ಮದೇವರ ತಪಸ್ ಪ್ರಭಾವದಿಂದ ಭಗವಂತನೇ ಬ್ರಹ್ಮದೇವರು ನಿಂತು ಮಾಡಿಸಿದ ಎಂಬುದನ್ನು ತಿಳಿಯಬೇಕು. ಪ್ರಸ್ತುತ ನಲವತ್ತ ಎರಡನೆಯ ಶ್ಲೋಕ ಭಾಗವತದಲ್ಲಿ ಶ್ರೀ ವೇದವ್ಯಾಸ ನುಡಿದಿರೋದು. ಊರ್ಜಸ್ವಂತಂ ಮನ್ಯಮಾನಃ ಆತ್ಮಾನಂ ಭಗವಾನಜಃ ಸಾಧ್ಯಾನ್ ಗಣಾನ್ ಪಿತೃಗಣಾನ್ ಪರೋಕ್ಷೇಣ ಸೃಜತ್ ಪ್ರಭುಃ. ಅದರರ್ಥ, ಸಮರ್ಥರಾದ ಪೂಜ್ಯರಾದ ಬ್ರಹ್ಮದೇವರು ತಮ್ಮನ್ನು ಆತ್ಮಾನಾಂ ಸಾರಭೂತವಾದ ಅನ್ನ ಉಳ್ಳವನಾಗಿ ಊರ್ಜಸ್ವಂತಂ ತಿಳಿದವರಾಗಿ ಮನ್ಯಮಾನಃ ಪರೋಕ್ಷ ಎಂಬ ದೇಹದಿಂದ ಸಾಧ್ಯ ಗಣಗಳನ್ನು ಪಿತೃಗಣಗಳನ್ನು ಸೃಷ್ಟಿಸಿದರು. ಇದರಿಂದ ಪ್ರೇತ ಮೊದಲಾದ ಗ್ರಹಗಳಿಗೆ ಇದು ಮುಖ್ಯ ಚಿಕಿತ್ಸೆ ಎಂದು ತಿಳಿಸಿದಂತಾಯಿತು. ಊರ್ಜಂ ಸಾರಾನ್ನ ಮುದ್ದಿಷ್ಟಂ ತದೇವ ಪಿತೃಭಕ್ಷಣಂ. ಮಾಂಸ ಚಕ್ಷಸ್ಸಿಗೆ ಗೋಚರವಲ್ಲದ ಪಿತೃಗಳಿಗೆ ಇಂದಿಗೂ ತೃಪ್ತಿಗಾಗಿ ಅನ್ನದ ಪಿಂಡಗಳನ್ನು ಕೊಡುತ್ತಾರೆ. ಬ್ರಹ್ಮದೇವರು ತಾನು ಸಾರವಾದ ಅನ್ನವನ್ನು ಉಣ್ಣುವನೆಂಬ ಅಭಿಮಾನದಿಂದ ಅತೀಂದ್ರಿಯವಾದ ಒಂದು ಬಾಹ್ಯ ಶರೀರದಿಂದ ಸಾಧ್ಯಗಣ ಮತ್ತು ಪಿತೃಗಣ ದೇವತೆಗಳನ್ನು ಹುಟ್ಟಿಸಿದ ಎಂದರ್ಥ. ಇದನ್ನು ತಾತ್ಪರ್ಯ ಬರೆಯುವಾಗ ಶ್ರೀಮದಾನ ತೀರ್ಥರು ಊರ್ಜಂ ಸಾರಾನ್ನಮುದ್ದಿಷ್ಟಂ ತದ್ದೇವ ಪಿತೃಭಕ್ಷಣಮಿತಿ ಬ್ರಾಹ್ಮಿ. ಊರ್ಜಂ ಎಂದರೆ ಸಾರವತ್ತಾದ ಅನ್ನ, ಅದೇ ದೇವತೆಗಳಿಗೂ ಪಿತೃಗಳಿಗೂ ಭಕ್ಷಣ ಯೋಗ್ಯ ಎಂಬ ಬ್ರಹ್ಮಪುರಾಣ ತಿಳಿಸುತ್ತಾ ಇದೆ ಎಂಬುದು ಭಾಗವತದ ಶ್ಲೋಕಾಭಿಪ್ರಾಯವಾಗಿದೆ. ಮೈತ್ರೇಯರು ಇಲ್ಲಿ ಕೇಳುತ್ತಾರೆ, ದೈವೇನ ದುರ್ವಿತಕ್ಷೇಣ ಪರೇಣ ವಿನೇಶ ಅನಿಮೇಷೇಣ ಚ ಜಾತಕ್ಷಭೋದ್ ಭಗವತಃ ಮಹಾನಾಸೀದ್ ಗುಣತ್ರಯಾತ್. ಮೂರು ಗುಣದಿಂದ ಭಗವಂತ ಬ್ರಹ್ಮದೇವ ನಿಮಿತ್ತ ಮಾಡಿಕೊಂಡು ಸೃಷ್ಟಿ ಹೇಗೆ ಮಾಡಿದರು ಅಂತ ಅಂತ ವಿಶೇಷವಾಗಿ ಕೇಳಿದಾಗ, ರಜಪ್ರಧಾನಾತ್ಮಾನಂ ತ್ರಿಲಿಂಗೋ ದೈವಚೋದಿತಂ ಜಾತ ಸಸಜ್ಜ ಭೂತಾದಿ ವಿಯಾದೀನಿ ಪಂಚಚ ಸೃಷ್ಟೌ ಲಯೇ ತಾರತಮ್ಯಂ ದೇವಾನಾಂ ಜ್ಞಾಯತೆ ಸ್ಫುಟಂ ತಾರತಮ್ಯ ಪರಿಜ್ಞಾನೇ ಮಹಾತಾತ್ಪರ್ಯಮಿಷ್ಯತೆ. ಅತತ್ತದ್ ಬಹುಸ್ತೋ ಬಹುಸ್ತೋಶ್ಚೋಃ ಕ್ರಮ ಅನ್ಯತ್ ಏತತ್ ಪ್ರಕಾಶಕಂ. ಮಹತೋ ಬ್ರಹ್ಮವಾಯು ಚ ತದ್ಭಾರ್ಯೇ ಚ ಅಭಿಮಾನಿನಃ ಅಹಮಃ ಶೇಷವಿಂದ್ರೋ ಚ ರುದ್ರೇ ಇಂದ್ರ ಕಾಮ ತತ್ಶ್ರಿಯಃ ಮನಸಸ್ತು ಅನಿರುದ್ಧಶ್ಚ ಚಂದ್ರಶ್ಚಾನ್ಯೇ ತೋದಿತಂ. ಏವಂ ಕ್ರಮೋ ವ್ಯತ್ಯಯಸ್ಸು ಸುಸ್ಥೂಲ ಸೂಕ್ಷ್ಮ ವಿಭೇದತಃ. ಸೃಷ್ಟೌ ಗುಣೇ ಚ ಜ್ಞಾನಾದೌ ಮುಕ್ತಿಸ್ಸೇವಾಪ್ಯಯಂ ಕ್ರಮಾತ್ ನಿಯಮೇನ ಅನ್ಯಥೋಕ್ತಿಸ್ತು ಮೋಹಿಯ ಮೋಹಯಾಮ್ ಅಸುರಾಂ ಜನ್ಮನಾಂ ಎಂಬುದು ವರಾಹ ಪುರಾಣ ವಾಕ್ಯದಿಂದ ತಿಳಿಸಿದ್ದಾರೆ. ಬ್ರಹ್ಮಾಂಡದಲ್ಲಿ ಪ್ರಕೃತಿ ದಶೆಯಿಂದ ಮಹತ್ತತ್ವದಿಂದ ಅಹಂಕಾರ ತತ್ವ, ಅಹಂಕಾರ ತತ್ವದಿಂದ ತೈಜಸ ಅಹಂಕಾರ ಮತ್ತು ವೈಕಾರಿಕ ಅಹಂಕಾರದಿಂದ ಪಂಚಭೂತಗಳು ಮತ್ತು ದೇವತೆಗಳ ತನುವನ್ನು ಸೃಷ್ಟಿಸಿದನು ಎಂಬುದು ಸೃಷ್ಟಿಯಲ್ಲಿ ತಿಳಿದಿದ್ದೇವೆ. ಇದು ಏನು ತೋರಿಸ್ಕೊಡ್ತಾ ಇದೆ ಎಂದರೆ, ದೇವತೆಗಳ ಸೃಷ್ಟಿ ಯಾವ ಗುಣದಿಂದ ಆಗಿದೆ, ಯಾರು ಪ್ರಪ್ರಥಮದಲ್ಲಿ ಸೃಷ್ಟಿಯಾದರೋ ಅವರು ಉತ್ತಮರು, ತದನಂತರದಲ್ಲಿ ಆದವರು ಆ ಉತ್ತಮರಿಗೆ ಸೇವಕರು ಅಂದರೆ ಅಧಮರು. ಈ ರೀತಿಯಲ್ಲಿ ನಾವು ದೇವತಾ ತಾರತಮ್ಯವನ್ನು ತಿಳಿಯಬೇಕು. ಅದರಂತೆ ಸೃಷ್ಟೌ ಲಯೇ ತಾರತಮ್ಯಂ ದೇವಾನಂ ಜ್ಞಾಯತೆ ಸ್ಫುಟಂ. ದೇವತಾ ಕಕ್ಷದಲ್ಲಿ ಯಾವ ದೇವತೆ ಮೊದಲು ಹುಟ್ಟಿದರೋ ಅವರು ಎಲ್ಲರ ನಂತರದಲ್ಲಿ ಸಾಯುತ್ತಾರೆ. ಫಸ್ಟ್ ಇನ್ ಲಾಸ್ಟ್ ಔಟ್ ಎಂಬತಕ್ಕಂಥ ಅದನ್ನು ತಿಳಿಯಬೇಕು. ನಾವು ನೋಡುವುದು ಫಸ್ಟ್ ಇನ್ ಫಸ್ಟ್ ಔಟ್ ಅಂತ ನಾವು ಲೋಕದಲ್ಲಿ ನೋಡುತ್ತೇವೆ. ನಮ್ಮ ತಂದೆ ತಾಯಿಗಳು ನಮಗಿನ್ನ ಮುಂಚೆ ಹುಟ್ಟಿರುತ್ತಾರೆ, ನಮಗಿನ್ನ ಮುಂಚೆ ಸಾಯುತ್ತಾರೆ. ಇದು ಲೋಕದ ನಿಯಮ. ಆದರೆ ಆದಿ ಸೃಷ್ಟಿಯಲ್ಲಿ ಯಾರು ಮೊದಲು ಹುಟ್ಟಿದರೋ ಅವರು ಎಲ್ಲರ ನಂತರ ಸಾಯುತ್ತಾರೆ. ಇದರರ್ಥ ಲೋಕದಲ್ಲಿ ವಿರುದ್ಧವಾದ ಕ್ರಮ ದೇವತಾ ಕ್ರಮದಲ್ಲಿ ಇದೆ. ಈ ತಾರತಮ್ಯ ಪರಿಜ್ಞಾನವೇ ಮಹಾತಾತ್ಪರ್ಯಮಿಷ್ಯತೆ.
ಅತಸ್ತ ಬಹುಶುಃ ಶಃ ಸೂಕ್ತಂ ಅನ್ಯಶ್ಚ ತತ್ಪ್ರಕಾಶಮಿತ ವಾಮನ ಪುರಾಣದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದರಲ್ಲಿ ಯಾರು ವಿಶೇಷಾಕಾರ ಹೊರಡ್ತಾರೆ ಅಂದರೆ ಮಹತಃ ಬ್ರಹ್ಮವಾಯು ಚ ತದ್ಭಾರ್ಯೇ ಚ ಅಭಿಮಾನಿನಃ ಅಹಮಃ ಶೇಷವಿಂದ್ರೋ ಚ ದೇವಾ ಇಂದ್ರ ಕಾಮ ತತ್ಸ್ತ್ರಿಯಃ. ಬ್ರಹ್ಮದೇವರು ನಂತರದಲ್ಲಿ ಅವರ ಹೆಂಡತಿಯರಾದ ಸರಸ್ವತಿ ಭಾರತೀ ದೇವಿಯರು ಬ್ರಹ್ಮದೇವರ ಜೊತೆಯಲ್ಲಿ ವಾಯುದೇವರನ್ನು ತೆಗೆದುಕೊಳ್ಳಬೇಕು. ನಂತರದಲ್ಲಿ ಅಹಂಕಾರ ಅಭಿಮಾನಿಗಳಾದ ಶೇಷದೇವರು, ಇಂದ್ರದೇವರು, ಗರುಡದೇವರು, ಗರುಡದೇವ ಶೇಷ, ರುದ್ರ ಮತ್ತು ಗರುಡದೇವರು, ತದನಂತರದಲ್ಲಿ ಇಂದ್ರದೇವರು, ತದನಂತರದಲ್ಲಿ ಅವರ ಸ್ತ್ರೀಯರು. ಈ ರೀತಿಯಲ್ಲಿ ನಾವು ಕ್ರಮವಾಗಿ ಶರೀರ ಉತ್ಪನ್ನವಾದದ್ದು ಇದನ್ನು ತಿಳಿಯಬೇಕು. ಈ ಶರೀರ ಉತ್ಪನ್ನತೆಯಿಂದ ನಮಗೆ ಏನು ಪ್ರಯೋಜನವಾಯಿತು ಅಂದರೆ, ದೇವತೆಗಳ ಶರೀರ ಹೇಗೆ ಉತ್ಪನ್ನವಾಯಿತು ಅದರಂತೆ ಮನುಷ್ಯ ಶರೀರವನ್ನು, ವೃಕ್ಷಗಳ ಶರೀರವನ್ನು, ಪಶು ಪ್ರಾಣಿಗಳ ಶರೀರವನ್ನು ಇದೇ ಸ್ಕಂದದಲ್ಲಿ ವಿಶೇಷವಾಗಿ ವೇದವ್ಯಾಸರು ತಿಳಿಸಿಕೊಟ್ಟಿದ್ದಾರೆ. ಇಪ್ಪತ್ತೆಂಟು ರೀತಿಯ ಸೃಷ್ಟಿ ಕ್ರಮವನ್ನು ತಿಳಿಸಿಕೊಟ್ಟಿದ್ದಾರೆ. ಸೃಷ್ಟಾತ ಪೌರುಷಿಂ ಸೃಷ್ಟಿಂ ದೇವಾ ಸುಕೃತಮೋಚರೆ ತಪಸಾ ವಿಜಯಾಯುಕ್ತಂ ಯೋಗೇನ ಸುಸಮಾಧಿನಂ ಆದಾನ್ ಋಷಿಂ ಹೃಷೀಕೇಶೋ ಸಸಜ್ಜಾಭಿಮತ ಪ್ರಜಾಃ. ಎಲ್ಲವೂ ಭಗವಂತನ ಪ್ರೇರಣೆಯಂತೆ ಈ ಸೃಷ್ಟಿ ಕಾರ್ಯ ನಡೆದಿದೆ. ಸ್ವಾತ್ಮಾನಂ ಮನ್ಯಮಾನಃ ಕೃತಕೃತ್ಯಮಿವಾತ್ಮಭೂಃ ತದಾ ಮನೂನ್ ಸಸಜ್ಜಂತೆ ಮನಸಾ ಲೋಕಭಾವನಾನ್. ತನ್ನ ಮನಸ್ಸಿನಿಂದಲೇ ಸ್ವಯಂಭೂವನ್ನು ಸೃಷ್ಟಿಸಿ ತನ್ಮೂಲಕ ಮಿಥುನಾಭಾವದಿಂದ ಮನುಷ್ಯರನ್ನು ಸೃಷ್ಟಿಸಿದನು. ಮನುಷ್ಯಾಕಾರದಲ್ಲಿ ಬಂದಾಗ ಬ್ರಹ್ಮದೇವರಿಗೆ ತಮ್ಮ ಸೃಷ್ಟಿಯಲ್ಲಿ ಒಂದು ಸಂತೃಪ್ತಿಯನ್ನು ಒದಗಿಸಿದನು. ಆ ಮನುಷ್ಯಾಕಾರದಲ್ಲಿರ್ತಕ್ಕಂಥವರೇ ನಾವುಗಳಾಗಿರುವುದರಿಂದ ನಮಗೆ ಅತ್ಯಂತ ಅತ್ಯಂತ ಹತ್ತಿರವಾಗಿರ್ತಕ್ಕಂಥದ್ದು ಬ್ರಹ್ಮದೇವರ ಸೃಷ್ಟಿ ಎಂಬುದನ್ನು ತಿಳಿಯಬೇಕು. ಈ ಎಲ್ಲ ಸೃಷ್ಟಿಯನ್ನು ಈ ಭಾಗವತದಲ್ಲಿ ಹೇಳಿರುವ ವಿಶೇಷ ಆಕಾರ ಏನೆಂದರೆ, ಭಗವಂತ ಪುರುಷೋತ್ತಮ, ನಾವೆಲ್ಲರೂ ಪುರುಷರು ಮಾತ್ರ.
ಭಗವಂತನಿಗೆ ಯಾವ ರೀತಿಯಾದ ಸೃಷ್ಟಿ ಎಂಬುದು ಇಲ್ಲ. ಭಗವಂತನಿಗೆ ಯಾವ ವಿಧವಾದ ನಾಶವೂ ಇಲ್ಲ. ಚತುರ್ವಿಧ ನಾಶರಹಿತನಾಗಿದ್ದಾರೆ. ದೇಹಹಾನಿ, ಅಪೂರ್ಣತ, ದುಃಖ ಪ್ರಾಪ್ತಿ, ಸ್ವರೂಪನಾಶ ಎಂಬುದು ಚತುರ್ವಿಧ ನಾಶ. ಈ ನಾಲ್ಕು ವಿಧ ರಾಶಿ ಹಾನಿಗಳಲ್ಲಿ ಭಗವಂತನಿಗೆ ಯಾವುದೂ ಒಪ್ಪುವುದೇ ಇಲ್ಲ. ಜೀವನದಾದರೆ ಅಲ್ಪಜ್ಞತ್ವ, ಅಲ್ಪಶಕ್ತಿ, ಪಾರತಂತ್ರ ಮತ್ತು ಅಪೂರ್ಣತ ಎಂಬುದು ಇರುತ್ತದೆ. ಭಗವಂತನಲ್ಲಿ ಪೂರ್ಣತ್ವ ಇರುವುದರಿಂದ ಜೀವನಲ್ಲಿಯೂ ಮತ್ತು ಭಗವಂತನಲ್ಲಿರ್ತಕ್ಕಂಥ ವಿರುದ್ಧ ಗುಣವನ್ನು ನಾವು ಇಲ್ಲಿ ತಿಳಿಯಬಹುದು. ಭಗವಂತ ಸದಾ ಪ್ರಾಕೃತನಾಗಿಲ್ಲದೆ ಅಪ್ರಾಕೃತನಾಗಿಯೇ ಇರುವುದರಿಂದ ಪ್ರಾಕೃತರಾದವರಿಗೆ ನಾಶ ಉಂಟು, ಅಪ್ರಾಕೃತರಾದವರಿಗೆ ಯಾವ ವಿಕಾರವೂ ಇಲ್ಲುವುದಿಲ್ಲ. ಅದನ್ನು ಭಗವಂತ ಶ್ರೀಕೃಷ್ಣ ರೂಪದಲ್ಲಿ ತಿಳಿಸಿದ್ದಾರೆ. ನೈನಂ ಚಿಂದಂತೆ ಶಸ್ತ್ರಾಣಿ ನೈನಂ ದಹತೆ ಪಾವಕಃ ನ ಚೇದಂ ಕ್ಲೇದಯಾಂತಿ ಆಪೋ ನ ಶೋಷಯಂತೆ ಮಾರುತಃ. ಯಾವ ಮೂಲ ಸ್ವರೂಪವಾಗಿರತಕ್ಕಂಥ ಜೀವನಿಗೆ ಯಾವ ಶಸ್ತ್ರದಿಂದಲೂ ಕಣ್ ಭೇದಿಸುವುದು ಸಾಧ್ಯವಿಲ್ಲ, ಯಾವ ಬೆಂಕಿಯಿಂದಲೂ ಸುಡಲು ಸಾಧ್ಯವಿಲ್ಲ, ಯಾವ ನೀರಿಂದಲೂ ಅದನ್ನು ಒದ್ದೆ ಮಾಡಲು ಸಾಧ್ಯವಿಲ್ಲ, ಮಾರುತನಿಂದ ಶೋಷ ಮಾಡುವುದು ಸಾಧ್ಯವಿಲ್ಲ. ಅಚೇದ್ಯೋಯಂ ಅದಾಹ್ಯೋಯಂ ಅಕ್ಲೇದ್ಯೋ ಅಶೋಚ್ಯ ಏವ ಚ ನಿತ್ಯಂ ಸರ್ವಗತಸ್ಥಾಣು ಅಚಲಃ ಅಯಂ ಸನಾತನಃ. ಯಾವ ರೀತಿಯಾದ ವಿಕಾರ ಶೂನ್ಯನಾಗಿರ್ತಕ್ಕಂಥದ್ದು ಸ್ವರೂಪಭೂತವಾದ ಚೇತನರು ಭಗವಂತನೇ ಆಗಿರುತ್ತಾನೆ. ಅವನು ಮಹಾ ಅವ್ಯಕ್ತ ಮಹಾಚೇತನದಿಂದ ಅವ್ಯಕ್ತೋಯಂ ಅಚಿಂತ್ಯೋಹ್ಯಂ ಅವಿಕಾರೋ ಅಯಮ ಅಯಮುಚ್ಯತೆ ತಸ್ಮಾದೇವಂ ವಿದಿತ್ಯೇನ ನಾನು ಶೋಷಿತಮರ್ಹತಿ ಅಂತ ಹೇಳಿ ಕೃಷ್ಣನ ರೂಪದಲ್ಲಿ ಅರ್ಜುನನಿಗೆ ತಿಳಿಸಿಕೊಟ್ಟಾಗ ಭಗವಂತನ ಸ್ವರೂಪ ಚಿಂತನೆಯ ಸ್ವರೂಪವನ್ನು ಚಿತ್ರಿಸಿದ್ದಾರೆ. ಭಗವಂತ ಅವ್ಯಕ್ತನಾಗಿದ್ದಾನೆ, ಅವಿಕಾರನಾಗಿದ್ದಾನೆ ಮತ್ತು ಅಚ್ಯುತ ಚ್ಯುತ ನಾಶರಹಿತನಾಗಿದ್ದಾನೆ. ಇದನ್ನು ತಿಳಿದುಕೊಂಡು ಯಾವ ಶೋಕವನ್ನು ಆಚರಿಸಬೇಡ. ದೇಹನಾಶ ಉಂಟು ಹೊರತು ಜೀವನಾಶ ಎಂಬುದಿಲ್ಲ. ಇದಕ್ಕೆ ಉದಾಹರಣೆಯಾಗಿ ಭಗವಂತನೇ ಸ್ವಯಂ ನಿತ್ಯನಾಗಿದ್ದಾನೆ, ನಿತ್ಯರಳು ನಿತ್ಯನು ಎಂಬುದಕ್ಕೊಂದಾಗಿ ಹಿಂದೆ ಪುರಂದರದಾಸರು ತಿಳಿದು ತೋರಿಸಿದ್ದಾರೆ. ಪ್ರಸ್ತುತ ಪುರಾಣ ಪುರುಷೋತ್ತಮ ಎಂಬುದನ್ನು ತಿಳಿಯಲು ಊರ್ಜಂ ಸಾರ ನಮುದ್ದಿಷ್ಟಂ ತದೇವ ಪಿತೃಭಕ್ಷಣಂ ಎಂಬ ವಾಕ್ಯದಿಂದ ಎಲ್ಲರ ಜೀವರ ಶರೀರವನ್ನು ಭಗವಂತ ಸೃಷ್ಟಿಸಿ ತಾನೇ ಲಯದಲ್ಲಿ ಸಂಕಷ್ಟ ರೂಪದಿಂದ ಅಗ್ನಿರೂಪವಾಗಿ ತಾನೇ ಭಸ್ಮೀಭೂತವನ್ನು ಮಾಡುತ್ತಾನೆ. ಬ್ರಹ್ಮನ ಶರೀರವನ್ನು ತಾನೇ ನುಂಗುತ್ತಾನೆ. ಯಮದೇವರ ಶರೀರವನ್ನು, ರುದ್ರದೇವರ ಶರೀರವನ್ನು, ಇಂದ್ರದೇವರ ಶರೀರ, ಸರ್ವ ಶರೀರವನ್ನು ಭಗವಂತನೇ ತಾನು ನುಂಗಿಬಿಡುತ್ತಾನೆ ಎಂದರೆ ಯಾವನು ಸೃಷ್ಟಿಕರ್ತನೋ ಅವನೇ ಸ್ಥಿತಿಕರ್ತ ಮತ್ತು ಅವನೇ ಲಯಕರ್ತ. ಇದೆಲ್ಲವೂ ತಿಳಿಸ್ತಕ್ಕಂತಹ ಶಬ್ದ ಪುರುಷೋತ್ತಮ ಎಂಬತಕ್ಕಂಥದ್ದು. ಪುರುಷೋತ್ತಮನನ್ನು ತಿಳಿಯಲೋಸ್ಕರವಾಗಿ ನಾವು ಜೀವರ ಅಲ್ಪತತ್ವವನ್ನು ಉದಾಹರಿಸಿದ್ದಾರೆ. ಜೀವರು ಎಂದಿಗೂ ಪುರುಷೋತ್ತಮರಾಗುವುದಿಲ್ಲ, ಕೇವಲ ಭಗವಂತ ಮಾತ್ರ ಪುರುಷೋತ್ತಮ. ಅವನ ಅನುಗ್ರಹ ವಿಶೇಷದಿಂದ ಜೀವರು ಬದುಕಿದ್ದಾರೆ. ಇದನ್ನು ನಾವು ತಿಳಿಯುವುದು. ಎಲ್ಲ ಜೀವರು ಭಗವಂತನಿಗೆ ಅನ್ನ ಅಂದರೆ ಭೋಜ್ಯ ವಸ್ತುಗಳಾಗಿದ್ದೇವೆ ಎಂದರ್ಥ. ಈ ಅನುಸಂಧಾನ ನಮ್ಮಲ್ಲಿದ್ದಾಗ ಪುರುಷೋತ್ತಮತ್ವವನ್ನು ನಾವು ಚೆನ್ನಾಗಿ ಅರಿದ ಅರಿತಂತೆ ಆಗುವುದು. ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದರಿಂದ ಜೀವನ ಅಲ್ಪತ್ವವನ್ನು ಎಷ್ಟು ಚೆನ್ನಾಗಿ ತಿಳಿಯುತ್ತೇವೆಯೋ ಭಗವಂತನ ಮಹತ್ತತ್ವವನ್ನು ಅಷ್ಟಾಗಿ ಚೆನ್ನಾಗಿ ತಿಳಿದಂತೆ ಸಾಧ್ಯವಾಗುವುದು. ಎಲ್ಲ ರೀತಿಯ ವಿಕಾರಗಳು ಜೀವನ ಶರೀರಕ್ಕೆ ಇದೆ ಹೊರತು ಜೀವನಿಗೂ ಇಲ್ಲ ಮತ್ತು ಪರಮಚೇತನ ಭಗವಂತನಿಗೂ ಇಲ್ಲ ಎಂಬುದೇ ಮುಖ್ಯ ತಾತ್ಪರ್ಯ. ಅವಿಕಾರಿಣ. ಹಾಗಾದರೆ ಅವತಾರದಲ್ಲಿ ಭಗವಂತನು ತನ್ನ ಬಾಲ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾವಸ್ಥೆಯಲ್ಲಿ ತೋರಿಸಿಕೊಟ್ಟಿದ್ದಾನಲ್ಲ, ಹುಟ್ಟಿದ್ದು ಮತ್ತು ಅಂತರ್ಧಾನವಾಗಿದ್ದೆಲ್ಲ ತೋರಿಸಿಕೊಟ್ಟಿದ್ದಾರೆಂದರೆ ಇದೆಲ್ಲವೂ ಕೇವಲ ಅಸುರ ಮೋಹಕ್ಕಾಗಿ. ಭಗವಂತನ ಯಾವ ಶರೀರದ ಯಾವ ಅಣುರೂಪವೂ ನಿತ್ಯವಾಗಿರುವಂತೆ ನಿತ್ಯಂ ಸನಾತನಂ ಅಚಲಂ ಸನಾತನಂ. ಅವನು ಯಾವ ಅಣುವೂ ಸಹ ಬೆಳೆಯುವುದಲ್ಲ, ಅವನು ಅನಂತ ರೂಪದಿಂದ ವ್ಯಕ್ತನಾಗುತ್ತಾನೆ, ಅನಂತ ಶಕ್ತಿಯಿಂದ ಪ್ರಕಟವಾಗುತ್ತಾನೆ. ಎಲ್ಲವೂ ಸದಾ ನಿತ್ಯವಾಗಿರುತ್ತದೆ. ಆದ್ದರಿಂದ ಅಣುವಿನಲ್ಲಿ ಅಣುವಿನ ಪರಮಾಣು ರೂಪ ಭಗವಂತ. ಪರಮಾಣು ಅಂತ ಹೇಳಿದ್ರಿಂದ ಯಾವ ರೀತಿಯ ನಾಶ ಇಲ್ಲದೇ ಇರತಕ್ಕಂತಹದ್ದು ಮತ್ತು ಪರಮಾದ್ಭುತವಾದ ಅಣೋರಣೀಯನ್ ಮಹತೋ ಮಹಿಯಾನಂತೆ ಬ್ರಹ್ಮಾಂಡದ ಅವ್ಯಾಕೃತ ಆಕಾಶದ ಹೊರಗೂ ಸಹ ತುಂಬಿರತಕ್ಕಂಥವನು ಭಗವಂತನ ರೂಪ. ಇದೆಲ್ಲವೂ ಭಗವಂತನ ಲೋಕ ಎನಿಸಿಕೊಳ್ಳುತ್ತದೆ ಅಂದರೆ ಬೃಹದಾಕಾರಣದ ಬ್ರಹ್ಮ, ಬೃಹತ್ ಆಕಾರವುಳ್ಳವ ಭಗವಂತ ಅವನು ಪುರುಷೋತ್ತಮ. ಆದ್ದರಿಂದ ಯಾವುದೇ ನಾಶ ಬದಲಾವಣೆ ಆಗಬೇಕಾದರೆ ನಾವು ಏನಾಗಿರಬೇಕು? ಅತ್ಯಂತ ಸೂಕ್ಷ್ಮವಾಗಿದ್ದರೂ ಸಾಧ್ಯವಿಲ್ಲ, ಅತ್ಯಂತ ಸ್ಥೂಲವಾಗಿದ್ದರೂ ಸಾಧ್ಯವಿಲ್ಲ ಎಂಬ ಮಹತ್ತತ್ವವನ್ನು ತಿಳಿತಕ್ಕಂಥದ್ದೇ ಪುರುಷೋತ್ತಮ ತತ್ವ. ಪರಮಾಣುವಿಗೆ ನಾಶವಿಲ್ಲ, ಅದರಂತೆ ಪರಮ ಅದ್ಭುತವಾದ ಬೃಹತ್ ಶಕ್ತಿಯಾಗಿರ್ತಕ್ಕಂಥ ಬೃಹತ್ ಆಕಾರವಾದಂಥ ಅಪ್ರಾಕೃತ ಚಿದಾನಂದ ಸ್ವರೂಪಿಯಾದಂಥ ಯಾವ ಅವ್ಯಾಕೃತ ಆಕಾಶಕ್ಕೂ ಮೀರಿ ನಿಂತ ಭಗವಂತನ ರೂಪಕ್ಕೆ ಚ್ಯುತಿ ಇಲ್ಲ. ಅಚ್ಯುತಿ ಇಲ್ಲದೆ ಇರತಕ್ಕಂಥದ್ದೇ ಪುರುಷೋತ್ತಮ ತತ್ವ. ಉಳಿದೆಲ್ಲರೂ ಅಣುರೂಪರು, ಭಗವಂತ ಅಣುವಿಗೆ ಅಣುವನಾಗಿದ್ದಾನೆ, ಮಹತ್ತಿಗೆ ಮಹತ್ತಾಗಿದ್ದಾನೆ. ಮಹ ಅಣು ಎಂಬುದು ಎಲ್ಲ ಜೀವರು ಸರಿ, ಮಹತ್ತಾದರೆ ಯಾವುದು ಅಂದರೆ ಪ್ರಕೃತಿಯಿಂದ ಬಂದಂಥ ವಿಕಾರ ರೂಪವಾದದ್ದು. ಯಾವ ಚೇತನರೂ ಮಹತ್ತಾಗಿಲ್ಲ, ಆದರೆ ಮಹತ್ ಆಕಾರವಾಗಿ ಉಳ್ಳತಕ್ಕಂಥದ್ದು ಅಚೇತನ ಪದಾರ್ಥಗಳು. ಆ ಚೇತನಕ್ಕೂ ಬಾಹ್ಯದಲ್ಲಿ ಅಂದರೆ ಅಪ್ರಾಕೃತ ಅವ್ಯಾಕೃತ ಆಕಾಶಕ್ಕೂ ಮಿಗಿಲಾಗಿರ್ತಕ್ಕಂಥವನು ಭಗವಂತ ಎಂದು ತಿಳಿಯಬೇಕು. ಈ ರೀತಿಯಾಗಿ ದೇಶತಃ ಕಾಲತಃ ಗುಣತಃ ಪೂರ್ಣನಾಗಿರ್ತಕ್ಕಂಥವನು ಪುರುಷೋತ್ತಮ ಎಂಬ ಮುಖ್ಯ ಪ್ರಮೇಯ ಸಾರವನ್ನೇ ಇಲ್ಲಿ ಶ್ರೀ ಪುರಂದರ ತಿಳಿಸಿದ್ದಾರೆ. ಇಂತಹ ಅತ್ಯಂತ ಅಮೂಲ್ಯವಾದ ಪ್ರಮೇಯವನ್ನು ತಿಳಿಸಿದ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸಿ, ಅವರ ಅಂತರ್ಯಾಮಿದ ಪುರಂದರ ವಿಠಲರಿಗೆ ಭೂಯೋ ಭೂಯೋ ನಮಸ್ಕರಿಸಿ, ಇಂಥ ವಿಶೇಷ ಜ್ಞಾನ ಒದಗಿದ್ದು ಇದು ನಮ್ಮ ತಂದೆ ತಾಯಿಯವರ ಅನುಗ್ರಹ ವಿಶೇಷದಿಂದ, ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ, ತತ್ವಾಭಿಮಾನಿ ದೇವತೆಗಳು ನಮ್ಮಲ್ಲಿ ನಿಂತು ತಮ್ಮ ಯೋಗ್ಯತೆಯನ್ನು ತಿಳಿಸಿಕೊಟ್ಟಿದ್ದಾರೆ. ತಮ್ಮ ಹುಟ್ಟು ಹೇಗಾಯಿತು, ಬೆಳೆಯುವುದು ಹೇಗಾಯಿತು, ನಾಶ ಹೇಗಾಗುತ್ತದೆ ಎಂಬುದನ್ನು ತತ್ವಾಭಿಮಾನಿಗಳೇ ತಿಳಿಸಿಕೊಟ್ಟಿದ್ದಾರೆ. ಇದೆಲ್ಲವೂ ಪರಬ್ರಹ್ಮ ಬ್ರಹ್ಮ ಚತುರ್ಮುಖ ಬ್ರಹ್ಮನ ಅಧಿಷ್ಠಾನದಲ್ಲಿ ನಡೆಯುವುದರಿಂದ ಬ್ರಹ್ಮಾಂಡ ಸೃಷ್ಟಿ ಕಥನ ನಾವು ಪ್ರತಿದಿನದಲ್ಲಿ ಪ್ರತಿ ನಿಮಿಷದಲ್ಲಿ ನಾವು ಅನುಸಂಧಾನ ಮಾಡಿಕೊಳ್ಳುತ್ತಿರಬೇಕು. ಅದೇ ದೇವತಾ ತಾರತಮ್ಯ ರೂಪವಾಗಿರುತ್ತದೆ. ಆದ್ದರಿಂದ ಬ್ರಹ್ಮದೇವರ ಭಾರತೀಪತಿ ಬ್ರಹ್ಮದೇವರ ಅಧಿಷ್ಠಾನದಲ್ಲಿ ನಾವು ಇದೆಲ್ಲವನ್ನು ತಿಳಿಯುತ್ತೇವೆ. ಆದ್ದರಿಂದವೇ ನಾವು ಮುಖ್ಯವಾಗಿ ಬ್ರಹ್ಮಾಂಡ ಅಂತ ನಾವು ತಿಳಿಯುತ್ತೇವೆ. ಬ್ರಹ್ಮಾಂಡ ಅಂದರೆ ಏನು? ಭಾರತೀಪತಿಯ ಅಧಿಷ್ಠಾನದಲ್ಲಿ ಎಲ್ಲವೂ ತಿಳಿಯುವುದು ಎಂದೇ ಅರ್ಥ. ತತ್ವಾಭಿಮಾನಿ ದೇವತೆಗಳು ಎಲ್ಲಿ ನೆಲೆಗೊಳ್ಳುತ್ತಾರೆ ಅಂದರೆ ಬ್ರಹ್ಮನೊಳಗೆ, ಬ್ರಹ್ಮಾಂಡದೊಳಗೆ ನೆಲೆಗೊಳ್ಳುತ್ತಾರೆ. ಆದರೆ ಈ ಬ್ರಹ್ಮಾಂಡದೊಳಗಿರತಕ್ಕಂಥ ಸರ್ವರು ಅಸ್ವತಂತ್ರರು. ಸ್ವತಂತ್ರನಾದರೂ ಮಾತ್ರ ಬ್ರಹ್ಮಾಂಡದ ಹೊರಗೂ ಇರತಕ್ಕಂಥ ಮುಕ್ತ ಸ್ಥಾನದಲ್ಲಿರ್ತಕ್ಕಂಥ ಭಗವಂತ ಮುಕುಂದ ಅವನೇ ಪುರುಷೋತ್ತಮ. ಆದ್ದರಿಂದ ಪುರುಷೋತ್ತಮನ ವ್ಯಾಪ್ತಿ ಹೇಗಿದೆ ಎಂಬುದನ್ನು ತಿಳಿಸಿಕೊಂಡಾಗ ಅವನೇ ಸ್ವತಂತ್ರನಾದ ಭಗವಂತ ಎಲ್ಲರಲ್ಲೂ ಎಲ್ಲ ಕಾಲದಲ್ಲೂ ನಿಂತು ಈ ಕೆಲಸವನ್ನು ಮಾಡುತ್ತಿದ್ದಾನೆ. ಅವನ ವಿಶೇಷ ಅನುಗ್ರಹಕ್ಕೋಸ್ಕರವಾಗಿಯೇ ನಾವು ಬ್ರಹ್ಮಾಂಡವನ್ನು ತಿಳಿಯಬೇಕು, ನಮ್ಮ ಬಾಹ್ಯ ಶರೀರವನ್ನು ತಿಳಿಯಬೇಕು. ಇಡೀ ಬ್ರಹ್ಮಾಂಡವೇ ಪಿಂಡಾಂಡವಾಗಿ ನಮ್ಮ ಶರೀರದಲ್ಲಿದೆ. ಪಿಂಡಾಂಡದೊಳಗಿರತಕ್ಕಂಥ ಬ್ರಹ್ಮಾಂಡದ ಅಧಿಪತಿಯಾಗಿರತಕ್ಕಂಥ ಪುರುಷೋತ್ತಮನೇ ನಮ್ಮ ಬಿಂಬರೂಪ. ಇದನ್ನು ನಾವು ಸ್ಮರಿಸಿದಾಗ ಬ್ರಹ್ಮಾಂಡ ಕಥನವೂ ಆಗುತ್ತದೆ, ಪಿಂಡಾಂಡ ಕಥನವೂ ಆಗುತ್ತದೆ, ಹಾಗೂ ನಮ್ಮ ಶರೀರದ ಯೋಗ್ಯತೆಯನ್ನು ನಾವು ತಿಳಿದುಕೊಂಡಂತಾಗುತ್ತದೆ. ಈ ಶರೀರದ ಯೋಗ್ಯತೆ ತಿಳಿದುಕೊಂಡಾಗ ಶೀಘ್ರತೆ ಅನೇನಾಯತೆ ಶರೀರ ಎಂಬತಕ್ಕಂಥ ನಿಯಮದಂತೆ ಈ ಶರೀರ ಬಿಟ್ಟು ಲಿಂಗ ಶರೀರದಿಂದ ಹೊರಬಂದು ಮುಕ್ತಾವಸ್ಥೆಯಲ್ಲಿ ಸ್ವರೂಪಾನಂದ ಆವಿರ್ಭಾವ ರೂಪ ಮೋಕ್ಷವನ್ನು ಪಡೆಯಲು ಮುಕುಂದ ಪ್ರಸಾದವನ್ನು ನಾವು ಪಡೆಯಬಹುದಾಗಿದೆ. ಇದೆಲ್ಲವೂ ಸಾಧ್ಯವಾದುದು ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಗ್ರಂಥದ ಅರ್ಥ ಅನುಸಂಧಾನದಿಂದ ಮಾತ್ರ. ಆದ್ದರಿಂದಲೇ ಭಗವಂತನಿಗೆ, ನಮ್ಮ ಬಿಂಬರೂಪನಿಗೆ, ಇವರಲ್ಲಿ ನಿಂತಿರತಕ್ಕಂಥ ಮಹದ್ಬ್ರಹ್ಮನಿಗೆ ಅಂದರೆ ಭಗವಂತನಿಗೆ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.